ಬಿಹಾರದಲ್ಲಿ ಎನ್‌ಡಿಎ ಗೆದ್ದರೂ ಆಡಳಿತ ಚುಕ್ಕಾಣಿ ಯಾರ ಕೈಗೆ? ಮೈತ್ರಿಕೂಟ ಐತಿಹಾಸಿಕ ಜಯ ಸಾಧಿಸಿದೆ. ಎಲ್ಲ ಎಕ್ಸಿಟ್ ಪೋಲ್ಗಳನ್ನ ತಲೆಕೆಳಗೆ ಮಾಡಿ ಮತ್ತೆ ಅಧಿಕಾರಕ್ಕೇರಿದೆ. ಕಾಂಗ್ರೆಸ್ ಎಂದಿನಂತೆ ಹೇಳೋಕೆ ಹೆಸರಿಲ್ಲದಂತೆ ನೆಲಕಚ್ಚಿದೆ. ಕಾಂಗ್ರೆಸ್ ಪಕ್ಷವನ್ನ ನೆಚ್ಚಿಕೊಂಡ ಆರ್ಜೆಡಿ ಕೂಡ ಮಣ್ಣು ಮುಕ್ಕಿದೆ. ಮತಪಟ್ಟಿ ಪರಿಷ್ಕರಣೆಗೆ ವಿರೋಧ, ಮತಕಳವು ಆರೋಪ, ಅತ್ಯಧಿಕ ಮತದಾನ, ಶೇ.47ರಷ್ಟು ಮಹಿಳಾ ಮತದಾರರಿಂದ ವೋಟಿಂಗ್ ದಾಖಲೆಗಳ ವಿಶೇಷತೆ ನಡುವೆ ನಡೆದಂತಹ ಬಿಹಾರ್ ಎಲೆಕ್ಷನ್ನಲ್ಲಿ ಎನ್‌ಡಿಎ ಕೂಟ ಕಮಾಲ್ ಮಾಡಿದೆ. ಈ ಮೂಲಕ ನಿತೀಶ್ ಕುಮಾರ್ ನರೇಂದ್ರ ಮೋದಿ ಜೋಡಿ ಮೋಡಿ ಮಾಡಿ ಅಧಿಕಾರಕ್ಕೆ ಬಂದಿದೆ. ದೆಹಲಿ, ಮಹಾರಾಷ್ಟ್ರ, ಹರಿಯಾಣದ ಬಳಿಕ ಈಗ ಬಿಹಾರದಲ್ಲಿ ಬಿಜೆಪಿ ಅತ್ಯುತ್ತಮ ಸಾಧನೆ ಮಾಡಿದೆ. ಬಿಜೆಪಿ 89, ಜೆಡಿಯು 85, ಆರ್ಜೆಡಿ 25, ಎಲ್ಜಿಪಿಆರ್ವಿ 19, ಕಾಂಗ್ರೆಸ್ 6, ಎಐಎಂಐಎಂ 5, ಎಚ್ಎಂಎಸ್ 5, ಇತರೆ ಪಕ್ಷಗಳು 9 ಸ್ಥಾನಗಳಲ್ಲಿ ಗೆದ್ದಿದೆ. ಎನ್‌ಡಿಎ 2020ರಲ್ಲಿ 122 ಸ್ಥಾನಗಳಲ್ಲಿ ಗೆದ್ದಿತ್ತು. ಇದೀಗ 202 ಸ್ಥಾನಗಳಲ್ಲಿ ವಿಜಯ ಸಾಧಿಸಿದೆ. ಪೂರ್ವ ಭಾರತದ ಪ್ರಮುಖ ರಾಜ್ಯ ಬಿಹಾರ್. ಮಹಾಭಾರತದಲ್ಲಿ ಮಗಧ ಹೆಸರು ಗಳಿಸಿದ್ದಂತಹ ರಾಜ್ಯ. ಮಯೂರ, ಪಾಳ, ಗುಪ್ತ ವಂಶದ ರಾಜರಿಂದ ವಿಶ್ವವಿಖ್ಯಾತಿ ಪಡೆದ ರಾಜ್ಯ. ಬುಡಕಟ್ಟು ನಾಯಕ ಬಿರ್ಸಾ ಮುಂಡಾ ನಡೆಸಿದ್ದ ಗೆರಿಲ್ಲಾ ಯುದ್ಧ ಬ್ರಿಟಿಷರನ್ನ ಗಡಗಡ ನಡುಗಿಸಿತ್ತು. ಸ್ವಾತಂತ್ರ್ಯ ನಂತರ ಬಿಹಾರದಲ್ಲಿ ಹಲವು ರಾಜಕೀಯ ಸ್ಥಿತ್ಯಂತರಗಳನ್ನ ಕಂಡಿರುವ ಬಿಹಾರ್ ಇಲ್ಲಿ ತನಕ ಒಟ್ಟು 23 ಮುಖ್ಯಮಂತ್ರಿಗಳನ್ನ ಕಂಡಿದೆ. ಅಂದಾಗೆ ಬಿಹಾರದಲ್ಲಿ ಆರಂಭದಲ್ಲಿ ಕಾಂಗ್ರೆಸ್ ಪ್ರಾಬಲ್ಯವಿದ್ದರೂ ಜೆಪಿ ಚಳವಳಿ ಸೇರಿ ಅನೇಕ ಆಂದೋಲನಗಳ ಬಳಿಕ ಸಮಾಜವಾದಿ ಸಿದ್ಧಾಂತ ನೆಲೆಗೊಂಡು ಲಾಲು ಪ್ರಸಾದ್ ಯಾದವ್, ಜಾರ್ಜ್ ಫರ್ನಾಂಡಿಸ್, ನಿತೀಶ್ ಕುಮಾರ್ ರಾಜಕೀಯ ತಾರೆಗಳು ಬಿಹಾರದಲ್ಲಿ ವಿಜೃಂಭಿಸಿದ್ರು. ಆದರೀಗ ಅದೇ ನಿತೀಶ್ ಕುಮಾರ್ ಯುವ ನಾಯಕತ್ವದ ಜೊತೆ ಗುದ್ದಾಡುತ್ತಿದ್ದು, ಗದ್ದುಗೆ ಯಾರಿಗೆ ದಕ್ಕಲಿದೆ ಅನ್ನೋ ಕುತೂಹಲವಿದೆ. 1995ರಿಂದ ಇಲ್ಲಿ ತನಕ ಯಾವುದೇ ಪಕ್ಷ ಸ್ವತಂತ್ರವಾಗಿ ಅಧಿಕಾರ ಹಿಡಿದಿಲ್ಲ. ಅಲ್ಲದೆ ಶೇ.25ರಷ್ಟು ಮತಗಳನ್ನು ಯಾವ ಪಕ್ಷವೂ ಪಡೆದುಕೊಂಡಿಲ್ಲ. ಹಾಗಾಗಿ ಬಿಹಾರದ ಫಲಿತಾಂಶ ಮೈತ್ರಿಕೂಟಗಳ ನಾಗಾಲೋಟ ಈ ಸಲವೂ ಸ್ವತಂತ್ರ ಅಲ್ಲ, ಅತಂತ್ರ. ಆದರೆ ಮೈತ್ರಿಕೂಟಗಳ ನಾಗಾಲೋಟದಿಂದಲೇ ಅಧಿಕಾರದ ಗದ್ದುಗೆ ಹಿಡಿಯಲಿದ್ದು, ಪ್ರಮುಖವಾಗಿ ಐವರ ಹವಾ ಏನು ಅನ್ನೋದು ಸ್ಪಷ್ಟವಾಗಲಿದೆ. ನಿತೀಶ್ ಕುಮಾರ್ಗೆ ಆರೋಗ್ಯ, ವಯಸ್ಸಿನ ಸಮಸ್ಯೆ ಇದೆ ಅಂತ ವಿರೋಧಿಗಳು ಬಿಂಬಿಸಿದ್ರು ಗಟ್ಟಿಯಾಗಿ ನೆಲೆ ನಿಂತು ಚುನಾವಣೆ ಎದುರಿಸಿದ್ರೆ ಮೋದಿ ಎಂಬ ಮಂತ್ರಶಕ್ತಿ ಬಿಹಾರದಲ್ಲೂ ಪ್ರಚಾರದ ಜಾದೂ ಮಾಡಿದೆ. ಯಾದವರ ಕಲಹ ಆರ್ಜೆಡಿಗೆ ಬಿಸಿ ತುಪ್ಪ. ಲಾಲು ಪ್ರಸಾದ್ ಯಾದವ್ ಈ ಚುನಾವಣೆಯಲ್ಲಿ ಅಬ್ಬರಿಸಲು ಆಗದೆ ಮರೆಯಾಗಿದ್ದಾರೆ. ಪುತ್ರ ತೇಜಸ್ವಿ ಯಾದವ್ ಆರ್ಜೆಡಿ ಸಾರಥಿಯಾಗಿ ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ಸೈ ಎಂದಿದ್ದಾರೆ. ತೇಜಸ್ವಿಗೆ ರಾಹುಲ್ ಗಾಂಧಿ ಸಾಥ್ ಕೊಟ್ಟಿದ್ದು, ಎಸ್ಐಆರ್ ವಿರೋಧ, ವೋಟ್ ಚೋರಿ ಅಭಿಯಾನದ ಮೂಲಕ ತಮ್ಮ ನಾಯಕತ್ವವನ್ನ ಅಗ್ನಿ ಪರೀಕ್ಷೆಗೆ ಒಡ್ಡಿದ್ರು. ಇನ್ನೊಂದೆಡೆ ಲಾಲು ಕುಟುಂಬದಿಂದ ಹೊರಬಿದ್ದಿರುವ ಇನ್ನೊಬ್ಬ ಪುತ್ರ ತೇಜ್ ಪ್ರತಾಪ್ ಜನಶಕ್ತಿ ಜನತಾದಳವನ್ನ ಸ್ಥಾಪಿಸಿ ತಮ್ಮ ಶಕ್ತಿಯನ್ನು ಪಣಕ್ಕಿಟ್ಟಿದ್ರು. ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಮ್ಯಾಜಿಕ್ ಢಮಾರಾಗಿದ್ದು ಮಹಾಗಠಬಂಧನ್ಗೆ ಬಲವಾದ ಹೊಡೆತ ಕೊಟ್ಟಿದ್ದಾರೆ. ಹೌದು, 2020ರಲ್ಲಿ ಚಿರಾಗ್ ಪಾಸ್ವಾನ್ ಎನ್ಡಿಎಗೆ ಮತಗಳನ್ನ ಕಿತ್ತಿದ್ದರು. ಆದರೆ ಈ ಬಾರಿ ಪ್ರಶಾಂತ್ ಕಿಶೋರ್ ಅವರ ಸೂರಜ್ ಪಕ್ಷ ಮಹಾಗಠಬಂಧನ್ ಮತಗಳನ್ನ ಕಸಿದಿದೆ. ಪ್ರಶಾಂತ್ ಕಿಶೋರ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡದೇ ಇದ್ರು 240 ಕ್ಷೇತ್ರಗಳಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರು. 2020ರಲ್ಲಿ ಚಿರಾಗ್ ಪಾಸ್ವಾನ್ ಅವರ ಎಲ್ಜೆಪಿ ಪಕ್ಷ 135 ಕ್ಷೇತ್ರಗಳಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸಿ ಒಂದು ಕ್ಷೇತ್ರಗಳನ್ನ ಮಾತ್ರ ಗೆದ್ದಿತ್ತು. ಆದರೆ 5.8% ಮತಗಳನ್ನ ಪಡೆಯುವ ಮೂಲಕ ಎನ್ಡಿಎಗೆ ಬಲವಾದ ಹೊಡೆತ ಕೊಟ್ಟಿತ್ತು. ಅದರಲ್ಲೂ ಜೆಡಿಯು ಸ್ಪರ್ಧಿಸಿದ್ದ ಕ್ಷೇತ್ರಗಳಲ್ಲಿ ಎಲ್ಜೆಪಿ ಸ್ಪರ್ಧಿಸಿತ್ತು. ಲೋಕಸಭಾ ಚುನಾವಣಾ ಸಮಯದಲ್ಲಿ ಎಲ್ಜೆಪಿ ಎನ್ಡಿಎ ಜೊತೆ ಮೈತ್ರಿ ಮಾಡಿಕೊಂಡಿತ್ತು. ಅಷ್ಟೇ ಅಲ್ಲದೆ ಚಿರಾಗ್ ಪಾಸ್ವಾನ್ ಅವರಿಗೆ ಮೋದಿ ಸಂಪುಟದಲ್ಲಿ ಆಹಾರ ಸಂಸ್ಕರಣಾ ಕೈಗಾರಿಕೆಗಳ ಕ್ಯಾಬಿನೆಟ್ ಸಚಿವ ಸ್ಥಾನ ಕೊಡಲಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಎಲ್ಜೆಪಿಗೆ 29 ಸ್ಥಾನ ನೀಡಲಾಗಿದೆ. ಒಟ್ಟಾರೆ ಯಾದವರ ಕಲಹಕ್ಕೆ ಆರ್ಜೆಡಿ ಬಲಿಯಾಗಿದ್ದು, ಬುದ್ಧನ ನೆಲದಲ್ಲೀಗ ಎನ್ಡಿಎ ಗೆಲುವಿನ ನಗೆ ಬೀರಿದೆ. ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ಸೋತು ಸುಣ್ಣವಾಗಿರುವ ಕಾಂಗ್ರೆಸ್ ಮತ್ತದೇ ಹಳೆ ರಾಗ ವೋಟ್ ಚೋರಿಯಿಂದ ಗೆದ್ದಿದೆಯಂತ ಬುರುಡೆ ಬಿಡ್ತಾ ಇದೆ. ಇದೀಗ ಸೋಲನ್ನ ಮೊದಲೇ ಊಹಿಸಿದಂತೆ ರಾಹುಲ್ ಗಾಂಧಿ ವಿದೇಶಕ್ಕೆ ಹಾರಿದ್ದು, ಅಲ್ಲಿಂದ ಮತ್ತಿನ್ಯಾವ ಹೊಸ ಪ್ಲಾನ್ ಮಾಡ್ತಾರೋ ಕಾದು ನೋಡ್ಬೇಕಾಗಿದೆ. ಭಾರತ್ ಜೋಡೋ ಮಾಡಿದ ರಾಹುಲ್ ಫೇಲ್ ಆದ್ರೂ ಆ ನಂತರ ಕಾಂಗ್ರೆಸ್ ಸೋಲಿಗೆ ಇವಿಎಂ ಕಾರಣ ಅಂದ್ರು. ಅದೂ ವರ್ಕ್ ಆಗದೆ ಇದ್ದಾಗ ವೋಟ್ ಚೋರಿ ಅಂತ ದೇಶದೆಲ್ಲೆಡೆ ಸುತ್ತಿದ್ರು. ಜನ ಇವ್ರನ್ನ ನಂಬ್ಲೇ ಇಲ್ಲ. ಬಿಹಾರ್ ಚುನಾವಣಾ ಫಲಿತಾಂಶವೇ ಇದಕ್ಕೆ ಸಾಕ್ಷಿ. ಇನ್ನು ಪಪ್ಪುವನ್ನ ನಂಬಿದ್ರೆ ನಾವು ಉದ್ಧಾರ ಆಗೋದಿಲ್ಲ ಅಂತ ಮೈತ್ರಿ ಪಕ್ಷಗಳಿಗೆ ಅರ್ಥವಾದಂತಿದೆ. ಇನ್ನು ಬಿಹಾರದಲ್ಲಿ ವಿರೋಧ ಪಕ್ಷವೇ ಇಲ್ಲದಂತೆ ಮಹಾಘಟಬಂಧನ್ ಧೂಳಿಪಟವಾಗಿದೆ. ಇದೀಗ ವಿರೋಧ ಪಕ್ಷದ ನಾಯಕರು ಯಾರಾಗ್ತಾರೆ ಎನ್ನೋ ಚರ್ಚೆ ಮುನ್ನೆಲೆಗೆ ಬಂದಿದೆ. ಬಿಜೆಪಿ ಅತಿ ಹೆಚ್ಚು ಸ್ಥಾನಗಳಲ್ಲಿ ಗೆದ್ದಿದ್ದು, ಜೆಡಿಯುಗೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಅಲಂಕರಿಸುತ್ತಾ ಕಾದು ನೋಡಬೇಕಾಗಿದೆ. ನಿತೀಶ್ ಕುಮಾರ್ ಅವರೇ ಮುಖ್ಯಮಂತ್ರಿ ಅಂತ ಹೇಳಲಾಗುತ್ತಿದೆಯಾದರೂ ಅಚ್ಚರಿ ಅಭ್ಯರ್ಥಿಯನ್ನ ಸಿಎಂ ಸ್ಥಾನಕ್ಕೆ ಕೂರಿಸಿದರೂ ಅಚ್ಚರಿ ಪಡಬೇಕಾಗಿಲ್ಲ. ಬಿಹಾರ್ ಚುನಾವಣೆ ಫಲಿತಾಂಶ ಕರ್ನಾಟಕದ ಕಾಂಗ್ರೆಸ್ ಅನ್ನ ದಿಗ್ಭ್ರಮೆಗೊಳಿಸಿದೆ. ನವೆಂಬರ್ ಕ್ರಾಂತಿ ಅಂತಿದ್ದವರು ಬಾಲ ಮುದ್ರಿಕೊಂಡಿದ್ದಾರೆ. ಹಾಗೆಯೇ ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ನೀಡಲು ಆಗದೆ ನಮ್ಮ ರಾಜ್ಯದ ಕಾಂಗ್ರೆಸ್ ಸಚಿವರು ಪಲಾಯನಗೊಂಡಿದ್ದಾರೆ. ಸದ್ಯಕ್ಕೆ ಯಾವುದೇ ಕ್ರಾಂತಿಯೂ ಇಲ್ಲ, ಬರೀ ಭ್ರಾಂತಿ ಅನ್ನೋದು ನಿಶ್ಚಿತ. ಈ ಸಮಯದಲ್ಲಿ ಖಡಕ್ಕಾದ ನಿರ್ಧಾರ ಹೈಕಮಾಂಡ್ನಿಂದ ಅಸಾಧ್ಯ. ಸದ್ಯಕ್ಕೆ ಇರುವ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಕರ್ನಾಟಕದಲ್ಲಾದರೂ ಅಧಿಕಾರ ಅನುಭವಿಸೋದು ಜಾಣತನ. ಸಿದ್ದರಾಮಯ್ಯನವರು ಕೂಡ ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತಿದ್ದಕ್ಕೆ ವೋಟ್ ಚೋರಿ ಕಾರಣ ಅಂತ ಹೇಳಿರೋದು ರಾಹುಲ್ ಮೆಚ್ಚುಗೆ ಪಡೆಯಲೇ ಹೊರತು ನೈಜತೆಯಿಂದಲ್ಲ. ಕುಣಿಯಲಾರದವಳು ನೆಲ ಡೊಂಕು ಅನ್ನುವಂತೆ ಕಾಂಗ್ರೆಸ್ ನಾಯಕರು ಸೋಲಿಗೆ ನಿಜವಾದ ಕಾರಣ ಹುಡುಕುವ ಬದಲು ಕಥೆ ಕಟ್ಟುತ್ತಾ ಇರೋದು ಬಾಲಿಶತನವಾಗಿದೆ. ರಾಹುಲ್ ಗಾಂಧಿ ಇದೇ ರೀತಿ ಬಾಲಿಶತನ ಮುಂದುವರಿಸಿದ್ರೆ ಕಾಂಗ್ರೆಸ್ ಸರ್ವನಾಶ ಖಚಿತ. ರಾಹುಲ್ ಗಾಂಧಿಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬಿಹಾರ್ ಚುನಾವಣೆ ಫಲಿತಾಂಶ ಆಶ್ಚರ್ಯಕರವಾಗಿದೆ, ನಮ್ಮ ಮಹಾಗಠಬಂಧನ ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನ ರಕ್ಷಿಸಲು ಹೋರಾಟ ಮುಂದುವರಿಸುತ್ತೇವೆ ಅಂತ ತಿಳಿಸಿದ್ದಾರೆ. ಹಾಗೆಯೇ ಶುಕ್ರವಾರ ರಾತ್ರಿ ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜನಾಥ್ ಸಿಂಗ್ ಹಾಗೂ ಅಮಿತ್ ಶಾ ರವರ ಬಿಹಾರ್ ಚುನಾವಣೆ ಗೆಲ್ಲಲು ಶ್ರಮವಹಿಸುತ್ತಾರೆ ಅಂತ ಶ್ಲಾಘಿಸಿದ್ದಾರೆ. ಮತ್ತು ಮೋದಿಯವರು ಮಹಿಳಾ ಮತ್ತು ಯುವ ಮತದಾರರಿಗೆ ತಮ್ಮ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಬನ್ನಿ ಹಾಗಾದ್ರೆ ಮೋದಿಯವರ ಭಾಷಣದ ತುಣುಕನ್ನ ಕೇಳೋಣ.
ये प्रचंड जीत, ये अटूट विश्वास बिहार के लोगों ने बिल्कुल गर्दा उड़ा दिया है। आज बिहार के घर घर में मखाने की खीर बनाना पक्का कर दिया है। और मुझे खुशी हुई कि यहां भी मखाना की खीर सबको खिलाई गई है। हम एनडीए के लोग, हम तो जनता जनार्दन के सेवक हैं।
हम अपनी मेहनत से जनता का दिल खुश करते रहते हैं और हम तो जनता जनार्दन का दिल चुरा कर बैठे हुए हैं। और इसलिए पूरा ये बिहार ने आज बता दिया है, फिर एक बार एनडीए सरकार, फिर एक बार, फिर एक बार, फिर एक बार। और मैंने चुनाव में बार बार कहा था, और बिहार के चुनाव में जब मैं जंगल राज की बात करता था, कट्टा सरकार की बात करता था, तो आरजेडी के लोग कभी विरोध नहीं करते थे।
ಈ ಸುದ್ದಿಯನ್ನ ಎಲ್ಲರಿಗೂ ಹಂಚಬೇಕು ಅಂತ ಮನವಿ. ಹಾಗೆಯೇ ಪ್ರತಿದಿನದ ಉತ್ತಮ ಸುದ್ದಿಗಾಗಿ ನಮ್ಮ ವಾಹಿನಿಯನ್ನ ನೋಂದಾಯಿಸಿಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಿ ನಿಮ್ಮ ಬಿಎನ್ಎನ್ ತಂಡ.